ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಬಿಸಿಲ ಬಗೆಯನ್ನು ಕಡಿಮೆ ಮಾಡುವ ಪಾನೀಯ ಯಾವುದು? A coffee, B tea, C ಮಜ್ಜಿಗೆ, ಡಿ ಹಾಲು. ಸರಿಯಾದ ಉತ್ತರ ಆಪ್ಷನ್ ಸಿ ಮಜ್ಜಿಗೆ. ಎರಡನೇ ಪ್ರಶ್ನೆ, ಮತ್ತೆ ಬಿಸಿ ಮಾಡಿದರೆ ಹೃದಯಾಘಾತಕ್ಕೆ ಕಾರಣವಾಗುವ ಆಹಾರ ಯಾವುದು? ಎ ಹಾಲು, ಬಿ ಎಣ್ಣೆ, ಸಿ ಮಾಂಸ, ಡಿ ಅನ್ನ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಎಣ್ಣೆ. ಮೂರನೇ ಪ್ರಶ್ನೆ, ರಸ್ತೆ ಬದಿ ಇರುವ ಫಾಸ್ಟ್ ಫುಡ್ ತಿಂದರೆ ದೇಹಕ್ಕೆ ಏನಾಗುತ್ತದೆ? ಎ ಅಜೀರ್ಣ ಸಮಸ್ಯೆ, ಬಿ ಮಧುಮೇಹ, ಸಿ ಅಸಿಡಿಟಿ, ಡಿ ಪಿತ್ತ. ಸರಿಯಾದ ಉತ್ತರ ಆಪ್ಷನ್ ಸಿ ಅಜೀರ್ಣ ಸಮಸ್ಯೆಯಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಯಾವ ವಸ್ತು ಚರ್ಮದ ಸಮಸ್ಯೆಯನ್ನುಂಟು ಮಾಡುತ್ತದೆ? ಎ ಮೊಸರು, ಬಿ ಜೇನುತುಪ್ಪ, ಸಿ ಅರಿಶಿಣ, ಡಿ ಸಾಬೂನು. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಸಾಬೂನು. ಐದನೇ ಪ್ರಶ್ನೆ, ಯಾವ ಪ್ರಾಣಿಯು 11 ವಿಧದ ರಕ್ತದ ಗುಂಪನ್ನು ಹೊಂದಿದೆ? ಎ ಹಂದಿ, ಬಿ ಮೇಕೆ, ಸಿ ಬೆಕ್ಕು, ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಕ್ಕು. ಆರನೇ ಪ್ರಶ್ನೆ, ಕೂಲಿಂಗ್ ಬಾಟಲ್ಗಳಲ್ಲಿ ಸ್ವಲ್ಪ ಜಾಗವನ್ನು ಏಕೆ ಬಿಡುತ್ತಾರೆ? ಎ ಸೌಂದರ್ಯಕ್ಕಾಗಿ, ಬಿ ತೂಕ ಕಡಿಮೆ, ಸಿ ಸ್ಫೋಟಿಸಬಾರದು, ಡಿ ಏನೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಫೋಟಿಸಬಾರದು. ಏಳನೇ ಪ್ರಶ್ನೆ, ಯಾವ ಹಕ್ಕಿಯು ಹಿಂದೆ ಮುಂದೆ ಹಾರಬಲ್ಲದು? ಎ ಹಮ್ಮಿಂಗ್ ಬರ್ಡ್, ಬಿ ಕಾಗೆ, ಸಿ ಗೂಬೆ, ಡಿ ಹದ್ದು.
ಸರಿಯಾದ ಉತ್ತರ ಆಪ್ಷನ್ ಸಿ ಹಮ್ಮಿಂಗ್ ಬರ್ಡ್. ಎಂಟನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ವೇಗವಾಗಿ ಮಾತನಾಡುವ ಭಾಷೆ ಯಾವುದು? A Japanese, B Chinese, C English, D French. ಸರಿಯಾದ ಉತ್ತರ ಆಪ್ಷನ್ ಎ ಜಾಪಾನೀಸ್. ಒಂಬತ್ತನೇ ಪ್ರಶ್ನೆ, ದಂತಕ್ಷಯಕ್ಕೆ ಉತ್ತಮ ಹಣ್ಣುಗಳು ಯಾವುವು? ಎ ಸೀಬೆಹಣ್ಣು, ಬಿ ಹಲಸು ಹಣ್ಣು, ಸಿ ಸೇಬು, ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸೇಬು ಹಣ್ಣು. 10ನೇ ಪ್ರಶ್ನೆ, ಸ್ನಾನ ಮಾಡುವಾಗ ದೇಹದ ಯಾವ ಭಾಗಕ್ಕೆ ಮೊದಲು ನೀರನ್ನು ಸುರಿಯಬಾರದು? ಎ ಪಾದ, ಬಿ ತಲೆ, ಸಿ ಎದೆ, ಡಿ ಭುಜ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ತಲೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.